ಅಲ್ಲಮಪ್ರಭು ಅನ್ನದಾನ ಸಮಿತಿಯಿಂದ ಮಾಧ್ಯಮ ಮಿತ್ರರಿಗೆ ಮಳೆ ಸುರಕ್ಷತಾ ಕವಚ ವಿತರಣೆ. ಶ್ರೀ ಅಲ್ಲಮಪ್ರಭು ಅನ್ನದಾನ ಸಮಿತಿ ಇವರಿಂದ ಮಾಧ್ಯಮ ಪ್ರತಿನಿಧಿಗಳಿಗೆ ಒಳ್ಳೆಯ ಕ್ವಾಲಿಟಿ ಜಾಕೆಟ್ಗಳನ್ನು ವಿತರಣೆ ಮಾಡಿ ಹೂಗುಚ್ಛ ನೀಡಿ ಗೌರವಿಸಿದರು. ಪ್ರತಿನಿತ್ಯ ಜನರು ಕಷ್ಟಗಳ ಬಗ್ಗೆ, ರಾಜಕೀಯ ಪಕ್ಷಗಳು ಹಾವಭಾವ ಹಾಗೂ ಭ್ರಷ್ಟಾಚಾರ ವಿರುದ್ಧ ಧ್ವನಿಯೆತ್ತಿ ರಾಜ್ಯದ ಎಲ್ಲಾ ರೈತ ಪರ ಹೋರಾಟ ಪರ ಹೀಗೆ ಹತ್ತಾರು ವಿಷಯಗಳ ಬಗ್ಗೆ ಮಾಹಿತಿ ಕಲೆ ಹಾಕಿ ಸುದ್ದಿ ಬಿತ್ತರ ಮಾಡುವ ಪ್ರತಿನಿಧಿಗಳಿಗೆ ಯಾವುದೇ ರೀತಿಯ ಸರ್ಕಾರದ ಹಾಗೂ ಜನಪ್ರತಿನಿಧಿಗಳ ಸಹಾಯ ಸೌಲಭ್ಯಗಳು ಸಿಗದ ಹಿನ್ನೆಲೆಯಲ್ಲಿ ಒಂದು ವಿನೂತನ ಹಾಗೂ ಅಪಾರ ಜನಪ್ರಿಯತೆ ಹೊಂದಿರುವ ಅಲ್ಲಮ ಪ್ರಭು ಅನ್ನದಾನ ಸಮಿತಿಯವರು ಮಾಧ್ಯಮದ ಪ್ರತಿನಿಧಿಗಳಿಗೆ ಸಾಕಷ್ಟು ಕೊಡುಗೆಗಳನ್ನು ನೀಡುತ್ತಾ ಬಂದಿರುತ್ತಾರೆ. ಅದೇ ರೀತಿ ಸನ್ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ರ ಸಾಲಿನಲ್ಲಿ ಮಾನವ ಅಂಗಾಂಶ ಮುಚ್ಚಳಿಕೆ ಜಾಕೆಟ್ ವಿತರಣೆ ಮಾಡಿ ಗೌರವಿಸಿದರು. ಮಾಧ್ಯಮ ಪ್ರತಿನಿಧಿಗಳು ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲ ವರ್ಷದ ಹನ್ನೆರಡು ತಿಂಗಳು ಸತತ ತಮ್ಮ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿದ್ದು, ಜೀವದ ಹಂಗು ತೊರೆದು ಕಷ್ಟನಷ್ಟಗಳ ಬಗ್ಗೆ ಸುದ್ದಿ ಸಂಗ್ರಹಿಸಿ ಇಡೀ ದೇಶದ ಜನರಿಗೆ ತೋರಿಸುತ್ತಾರೆ. ಆದರೆ ಅವರ ಪಟ್ಟ ಶ್ರಮ ಎಂತಹದು ಎಂದು ಊಹಿಸೋಕೆ ಆಗೋಲ್ಲ. ಈ ಎಲ್ಲಾ ಕಾರಣದಿಂದ ಇಂತಹ ಮಾಧ್ಯಮ ಪ್ರತಿನಿಧಿಗಳಿಗೆ ನಾವು ನಮ್ಮ ಸಂಸ್ಥೆಯಿಂದ ಅಲ್ಪ ಸಹಾಯ ಮಾಡುತ್ತಿದ್ದೇವೆ ಎಂದು ಅನ್ನದಾನ ಸಮಿತಿಯ ರೂವಾರಿಗಳಾದ ಚಂದ್ರಕಾಂತ ಹುಕ್ಕೇರಿ ತಿಳಿಸಿದರು. ಅಷ್ಟೇ ಅಲ್ಲದೆ ಆಸ್ಪತ್ರೆಗಳಲ್ಲಿ ಇರುವ ಬಡ ರೋಗಿಗಳಿಗೆ ಹಣ ಹಂಪಲ ಮತ್ತು ಆಹಾರ ವಿತರಣೆ ಮಾಡುವುದರ ಜೊತೆಗೆ ಇಂತಹ ಕಾರ್ಯಕ್ರಮಗಳು CHIKKODI ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಸಹ ಇವರ ಕೀರ್ತಿ ಹಬ್ಬಿದೆ ಎಂದು ಸ್ಮರಿಸಿದರು. ಈ ಸಂದರ್ಭದಲ್ಲಿ
ನಮ್ಮ ಸರ್ ಡಿ ಎಸ್ ಪಿ sir ಒಂದೆರಡು ಮಾತು ಮಾತಾಡ್ಬೇಕು ಹೇಳಿ ಕೇಳ್ಕೊತೇನೆ. ಶ್ರೀ ಅಲ್ಲಮ ಪ್ರಭು ಅನ್ನದಾನ ಸಮಿತಿ ವತಿಯಿಂದ ಜಾಕೆಟ್ ವಿತರಣಾ ಕಾರ್ಯಕ್ರಮ.
ಓಕೆ.
ಅದೇ ಅದೇ ರೀತಿ ಜಾಕೆಟ್ ವಿತರಣಾ ಅನ್ನದಾನ ಅನ್ನದಾನ ಸಮಿತಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಸರ್. ಅದೇ ರೀತಿ ನ್ಯಾಷನಲ್ ನ್ಯೂಸ್, ಅದೇ ರೀತಿ ನಮ್ಮ ಬಸವರಾಜ್ ತಾರ್ದಾಲ್ ಸರ್, ತಾರ್ದಾಳೆ ಸರ್ ಜಾಕೆಟ್ ವಿತರಣಾ.
ಹಾಂ, ಸಾಕು.
ಈಗ
ಫೋಟೋ ತೆಗಿ.
ಅವ್ರಿಗೂ.
ನಿಲ್ರಿ ನಿಲ್ರಿ. ಹಾಂ, ಓಕೆ.
ಇಸ್ಲಾಮಿನ ಹೊಸ ವರ್ಷದ ಮೊದಲ ದಿನ ಇವತ್ತು.
ಹ್ಞೂ.
ಅದೇ ರೀತಿ ಆಷಾಢ ಏಕಾದಶಿಯ ಕೊನೆಯ ದಿನ, ಅಂದರೆ ಏಕಾದಶಿ ಇವತ್ತು. ಈ ದಿಂಡಿಗೆಲ್ಲ ಹೋದವರು ಮನೆಗೆ ಬರೋ ದಿವಸ. ಇಂಥ ಒಂದು ಪರ್ವಕಾಲದಲ್ಲಿ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮ, ಮುದ್ರಣ ಮಾಧ್ಯಮ, ಇವೆಲ್ಲವೂ ಮಾಧ್ಯಮಗಳ ಸಮಾಗಮ ಇದು. ಇದೊಂಥರ ಸಂಗಮ ಇದು. ಈ ಸಂಗಮ ಕಾರ್ಯಕ್ರಮದಲ್ಲಿ ನಮ್ಮ ಅನ್ನದಾನ ಸಮಿತಿಯ ಎಲ್ಲ ಮುಖಂಡರು, ಸಂಸ್ಥಾಪಕರು ಹಾಗೂ ನಿರ್ಣಾಯಕರು ಅನ್ನಬಹುದು, ಡಾಕ್ಟ್ರು, ಇಂಜಿನಿಯರ್, ಇವರೆಲ್ಲ ನಿರ್ಣಾಯಕರು. ಆ ನಿರ್ಣಾಯಕರು ಮಾಡಿದಂಥ ಕಾರ್ಯಕ್ಕೆ ಮೆರುಗನ್ನು ನೀಡೋರು, ಅಂದರೆ ಕಲಶವನ್ನು ನೀಡೋರು ಅವರು ಪತ್ರಿಕಾ ಮಾಧ್ಯಮದವರು. ಅವರನ್ನ ಒಂದು ಜಾಕೆಟನ್ನು ಕೊಟ್ಟು ನಿಮ್ಮನ್ನ ಒಂದು ನೆರವು ಕೊಡಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಟುಕೊಂಡು ಇವತ್ತು ಚಂದ್ರಕಾಂತ್ ಹುಕ್ಕೇರಿಯವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ನೆರವು ಮತ್ತು ಅರಿವು ಈ ಶಬ್ದಗಳು ಕನ್ನಡದಲ್ಲಿ ದ್ವಂದ್ವವನ್ನು ಏನು ನಿರ್ಮಾಣ ಮಾಡಲಿಲ್ಲ. ಅರಿವು ಮೂಡಿಸೋದಂದ್ರೆ ಒಂದು ಆರ್ಥಿಕವಾಗಿ ಅರಿವು ಮೂಡಿಸೋದು, ನೆರವು ಮೂಡಿಸೋದು. ಅರಿವು ಮೂಡಿಸೋದಂದ್ರೆ ಜ್ಞಾನವನ್ನು ಕೊಡೋದು, ಅನುಭವವನ್ನು ಕೊಡೋದು. ಪತ್ರಿಕಾ ಮಿತ್ರರು ನಿರಂತರವಾಗಿ ಮಾಡುವಂತಹ ಕಾರ್ಯ ಇವೆರಡು. ಅನುಭವ, ತಮ್ಮಲ್ಲಿರುವಂತಹ ಅನುಭವ, ಸಮಾಜದಿಂದ ಪಡೆದಂತಹ ಅನುಭವ, ಇವನ್ನ ಮತ್ತು ಜ್ಞಾನವನ್ನ ಪತ್ರಿಕಾ ಪತ್ರಿಕೆಯ ಮುಖಾಂತರ ಜಗತ್ತಿಗೆ ಕೊಡುವಂತಹ ಏನಾದರೂ ವಿಶೇಷ ವ್ಯಕ್ತಿ ಇದ್ರೆ ಅದು ಕೇವಲ ಪತ್ರಿಕಾ ಮಿತ್ರರು. ನಿಮ್ಮನ್ನೇ ಹೊಗಳೋ ಸಲುವಾಗಿ ನಾನು ಹೇಳಿದ್ದಲ್ಲ. ಹತ್ತೊಂಬತ್ತು ನೂರ ಎಂಬತ್ತ್ ಮೂರರಿಂದ ಎಂಬತ್ತ ಏಳರವರೆಗೆ, ಸುಮಾರು ಮೂರು ಮೂರುವರೆ ವರ್ಷಗಳ ಕಾಲಾವಧಿಯಲ್ಲಿ ನಾನು ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ಉದಯವಾಣಿಗೆ ಅರೆಕಾಲಿಕ ಪತ್ರಿಕಾ ವರದಿಗಾರನಾಗಿ ಕೆಲಸ ಮಾಡುವಂಥ ಭಾಗ್ಯವನ್ನು ಪಡೆದಿದ್ದೆ. ಆವಾಗ ಅನೇಕ ಸಮ್ಮೇಳನಗಳು, ನಾನು ಉತ್ತರ ಕನ್ನಡದವನು, ಉತ್ತರ ಕನ್ನಡದಲ್ಲಿ ನಡೆಯುವಂತಹ ಅನೇಕ ಸಮ್ಮೇಳನಗಳು, ಅನೇಕ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ವರದಿ ಮಾಡಲಿಕ್ಕೆ ಹೋಗಿ ಅಲ್ಲಿ ಉಳಿದು ಆ ಕಾರ್ಯಕ್ರಮದ ವರದಿಯನ್ನ ಉದಯವಾಣಿಯ ಎರಡನೇ ಪೇಜ್ನಲ್ಲಿ ಸುಮಾರು ನನ್ನ ಹದಿನೇಳು ವರದಿಗಳು ಇವತ್ತಿಗೂ ನನ್ನ ಜೊತೆ ಇದ್ದಾವೆ. ಬಹಳ ಆನಂದದಿಂದ ಹೇಳ್ತೇನೆ ನಾನು. ಇವತ್ತಿಗೂ ಕೂಡ ಎಪ್ಪತ್ತೇಳು ವರ್ಷದ ಜೀವ ಭಟ್ ಅಂತ ಹೇಳಿ ನಮ್ಮ ಜಿಲ್ಲಾ ವರದಿಗಾರರು ಇವತ್ತಿಗೂ ಕೂಡ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ ಅವ್ರು ಏನು ಬರೀತಾರೆ ಅನ್ನೋದನ್ನ. ಯಾಕಂದ್ರೆ ಇವತ್ತು ಅನೇಕ ಹೊಸ ಮುಖಗಳನ್ನು ನೋಡಿದೆ ನಾನು. ನಾನು CHIKKODIಯಲ್ಲಿ ಬಂದು ಸುಮಾರು ಮೂರು ಮೂರುವರೆ ವರ್ಷ ಮೂರುವರೆ ದಶಕಗಳಾದವು. ಇವತ್ತು ಅನೇಕ ಹೊಸ ಮುಖಗಳನ್ನು ನೋಡಿದೆ, ಬಹಳ ಖುಷಿ ಆಯ್ತು ನನಗೆ. ಒಂದು ಕಾಲ ಇತ್ತು ಏನಂದ್ರೆ ಪತ್ರಿಕಾ ರಿಪೋರ್ಟರ್ ಆಗೋರಂದ್ರೆ ಒಂದೇ ಮುಂದೆ ರಾಜಕಾರಣಕ್ಕೆ ಹೋಗ್ಬೇಕು ಅನ್ನೋ ಆಸೆ ಇರೋರು, ಅಥವಾ ತಪ್ಪಿದ್ರೆ ನಿವೃತ್ತ ಶಿಕ್ಷಕರು ಅಥವಾ ಅರೆ ವೃತ್ತಿಯಲ್ಲಿರುವಂತಹ ಶಿಕ್ಷಕರು. ಅವ್ರು ಬಿಟ್ಟರೆ ಯಾರೂ ಕೂಡ ಜರ್ನಲಿಸಂ ಮಾಡಿ ಪತ್ರಿಕಾಕರ್ತರಾಗಿ ಕೆಲಸ ಮಾಡೋರು ಬಹಳ ಕಡಿಮೆ ಇತ್ತು. ಈಗ ಅದು ಬೆಳವಣಿಗೆ ಆಗ್ತಾ ಇದೆ. ಅಂದ್ರೆ ಆ ಆ ಅದು ನಾಗಾಲೋಟದಲ್ಲಿ ಬರ್ತಾ ಇದೆ. ಯಾಕಂದ್ರೆ ಈ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮ ಇವು ಸಾರಾಸಗಟಾಗಿ ಬೆಳೀತಾ ಹೋದವು. ನಮ್ಮ ಹಳೆಯ ಒಂದು ಉಕ್ತಿ ಇದೆ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗವನ್ನು ಮಾ ಅವರು ಅವರವರ ರುಜುವಾತುಗಳನ್ನು ಮಾಡ್ತಾರೆ. ಆ ರುಜುವಾತುಗಳನ್ನು ಮಾಡಿದಾಗ ಅದರಲ್ಲಿ ಅವರು ಏನಾದರೂ ತಪ್ಪಿದ್ರೆ ಅದಕ್ಕೆ ಬಹಳ ಅದ್ಭುತವಾದಂತಹ ಅಂಗಿಯನ್ನು ಓಡಿಸೋರು ಯಾರಾದ್ರೂ ಇದ್ರೆ ಪತ್ರಿಕಾ ಮಿತ್ರರು. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ಈ ದೃಶ್ಯ ಮಾಧ್ಯಮ ವಿರಾಟ್ ರೂಪದಲ್ಲಿ ಬೆಳೆದು ಬಿಟ್ಟಿದೆ. ಒಂದು ಯಾವ ಒಂದು ವಿಷಯ ಸಿಕ್ತಂದ್ರೆ ಅದರಲ್ಲಿ ಅಧ್ಯಯನ ಮಾಡಿ, ಅದರಲ್ಲಿ ಸಂಶೋಧನೆ ಮಾಡಿ, ಅದನ್ನ ಸಮಾಜಕ್ಕೆ ತಿಳಿಸುವಂತಹ ದೊಡ್ಡ ಕಾಯಕವನ್ನು ಮಾಡುತ್ತ ಮಾಡುವಂತಹ ಏನಾದರೂ ಶಕ್ತಿ ಇದ್ರೆ, ವ್ಯಕ್ತಿ ಇದ್ರೆ ಅದು ಕೇವಲ ಪತ್ರಿಕಾ ಮಿತ್ರರು. ನಾನು ಪತ್ರಿಕಾ ಮಿತ್ರರನ್ನ ಹೊಗಳಬೇಕು ಅನ್ನೋದಕ್ಕಿಂತ ವಿಶ್ಲೇಷಣೆ ಮಾಡಬೇಕು ಅನ್ನೋ ಆಸೆ ಇದೆ ನನಗೆ. ಯಾಕಂದ್ರೆ ನಾನು ಕೂಡ ಪತ್ರಿಕಾ ವರದಿಗಾರನಾಗಿ ಕೆಲವು ದಿನ ಕೆಲಸ ಮಾಡಿರೋದ್ರಿಂದ ಅದು ಎಲ್ಲೆಲ್ಲೋ ನನ್ನಲ್ಲಿ ಉದ್ಭವ ಆಗಿ ನಿಂತು ಬಿಡುತ್ತದೆ. ಮಾತನಾಡುವಾಗ, ಸಮಾಜದಲ್ಲಿ ಇರುವಾಗ, ನಾನು ವೃತ್ತಿಯಲ್ಲಿ ಭಾರತೀಯ ಜೀವಮಾ ನಿಗಮದಲ್ಲಿ ಒಬ್ಬ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡುವಂತಹ ಅರವತ್ತು ವರ್ಷದ ತರುಣ ಇರಬಹುದು. ಆದರೆ ನನ್ನ ಪ್ರವೃತ್ತಿಯಲ್ಲಿ ಈ ಸಮಾಜವನ್ನು ತಿದ್ದುವಂತಹ ಅಂತ ಅಲ್ಲ, ನಾವೇನು ರಾಜಕಾರಣಿಗಳಲ್ಲ ಅಥವಾ ಸಮಾಜ ಸೇವಕರಲ್ಲ. ನಾವು ಅಥವಾ ನಾನು ನಮ್ಮಲ್ಲಿರುವಂತಹ ವೈಶಿಷ್ಟ್ಯಪೂರ್ಣವಾದಂತಹ ವಿದ್ವತ್ತನ್ನ ಸಮಾಜಕ್ಕೆ ಆಗ ಈಗ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಪತ್ರಿಕಾ ರಂಗದವರು ಇವತ್ತು ಅದಕ್ಕೆ ಸಂಶೋಧನೆ ಮತ್ತು ಅಧ್ಯಯನ ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಇವತ್ತು ಸಂಶೋಧನೆ ಮತ್ತು ಅಧ್ಯಯನ ಇಲ್ಲದೆ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂದ್ರೆ ಪೂರ್ವ ತಯಾರಿ ಬೇಕು. ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಾಗ ಕ್ಯಾಮೆರಾ ತಗೊಂಡು ಹೋದ್ನಿ, ನೋಟ್ಬುಕ್ ತಗೊಂಡು ಹೋದ್ನಿ, ಸಾಧ್ಯ ಇಲ್ಲ. ಆ ಕಾರ್ಯಕ್ರಮ ಯಾವ್ದು ನಡೀತಾ ಇದೆ, ಆ ಕಾರ್ಯಕ್ರಮದ ಹಿನ್ನೆಲೆ ಏನು, ಆ ಕಾರ್ಯಕ್ರಮದ ಔಚಿತ್ಯ ಏನು, ಆ ಕಾರ್ಯಕ್ರಮದಲ್ಲಿ ಯಾರು ಅತಿಥಿಗಳಿದ್ದಾರೆ, ಅವರ ಪೂರ್ವಾಪರಗಳೇನು, ಅದಕ್ಕೇನಾದರೂ ವ್ಯವಸ್ಥೆ ನಿಗದಿ ಏನಾದರೂ ಇದೆಯೋ, ಇವೆಲ್ಲವನ್ನು ಪೂರ್ವ ತಯಾರಿ ಮಾಡಿಕೊಂಡು ಹೋದ್ರೆ ವಿಶ್ವೇಶ್ವರ ಭಟ್ರೆ ಯಾಕೆ, ಅಜಿತ್ ಹನುಮಕ್ಕನವ್ರು ಯಾಕೆ, ಅವ್ರಿಗಿಂತ ದೊಡ್ಡವರು ನೀವು ಆಗ್ಬೇಕು. ಯಾಕಂದ್ರೆ ಯಶಸ್ಸು ಪೂರ್ವ ತಯಾರಿಯಲ್ಲಿ. ಯಾವುದೇ ವೃತ್ತಿ ಯಾವುದೇ ವೃತ್ತಿ ತಗೊಳ್ಳಿ, ಒಬ್ರು ಹೊಲಕ್ಕೆ ಹೋಗಿ ನಾನು ಕೃಷಿಕನಾಗಿ ಕೆಲಸ ಮಾಡ್ಬೇಕಂದ್ರೂ ಕೂಡ ಮೊದಲನೇ ದಿವಸ ಕುರ್ಪಿ ತಗೊಳ್ಬೇಕು, ಬ್ಯಾಗ್ ತಗೊಳ್ಬೇಕು, ಕಿಟ್ಲಿ ತಗೊಳ್ಬೇಕು ಅನ್ನೋ ಪೂರ್ವ ತಯಾರಿ ನನ್ನಲ್ಲಿದ್ರೆ ನಾನು ಹೋದಂತಹ ಕೆಲಸ ಆಗ್ತದೆ. ಇವತ್ತು ನಮ್ಮ ಹುಕ್ಕೇರಿಯವರು ಕಳೆದ ಎರಡು ದಶಕಗಳಿಂದ ಅನ್ನದಾನ ಕಾರ್ಯಕ್ರಮವನ್ನು ಮಾಡಿ, ಬಹುತೇಕ ನಿಮ್ಮಲ್ಲಿ ಕೂತವರಿಗೆ ಅನೇಕ ಜನರಿಗೆ ಅನ್ನದಾನದ ಅಂದ್ರೆ ಪರಿಚಯ ಇರದೇ ಇರ್ಬೋದು. ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇಲ್ಲಿ ಮುಖ್ಯತವಾಗಿ ಇದು ಆರಂಭ ಮಾಡಿದ್ದು ಅನ್ನದಾನ ಸಮಿತಿ. ಇಲ್ಲಿ ಇರುವಂತಹ ಅಂದ್ರೆ CHIKKODI ಯಲ್ಲಿ ಇರುವಂತಹ ಈ ಆಸ್ಪತ್ರೆಗಳಲ್ಲಿ ಹೊರ ರೋಗಿಗಳು ಬಂದಿರ್ತಾರೆ ಅಥವಾ ಒಳ ರೋಗಿಗಳಿರ್ತಾರೆ. ಆ ಒಳ ರೋಗಿಗಳ ಜೊತೆಗೆ ಬಂದಿರತಕ್ಕಂತಹ ಅವರ ಸಂಗಾತಿಗಳಿಗೆ ಊಟದ್ದು ತಿಂಡಿದು ವ್ಯವಸ್ಥೆ ಮಾಡುವ ಸಲುವಾಗಿ ಒಂದು ಚಿಕ್ಕ ಒಂದು ಉದ್ದೇಶವಿಟ್ಟುಕೊಂಡು ಆರಂಭವಾದಂತಹ ಒಂದು ಸಂಸ್ಥೆ. ಇವತ್ತು ನಮ್ಮ ಪಡ್ಲಾಳೆಯವರು ಹೇಳಿದ್ರು ಹೆಮ್ಮರವಾಗಿ ಬೆಳೆದಿದೆ ಅಂತ ಹೇಳಿ, ಖಂಡಿತವಾಗಿ. ಯಾಕಂದ್ರೆ ಅನ್ನ ಕೊಡೋದು, ಅನ್ನದಾನ ನೀಡುವುದು ದೊಡ್ಡ ಕೆಲಸ ಇದು. ಆ ಅನ್ನದಾನವನ್ನು ನೀಡುವಂತಹ ಚಿಕ್ಕ ಕಾಯ ಅನ್ನ ಸಾರು, ನೀವು ಯಾವ ಹಾಸ್ಪಿಟಲ್ ಇದ್ದಾರೆ ಆ ಹಾಸ್ಪಿಟಲ್ ಇಟ್ಟು ಒಂದು ರೂಪಾಯಿಯ ಮುಖಾಂತರ ನೀಡುವಂತಹ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಬರ್ಬರ್ತಾ ಬೆಳೀತು. ಅದನ್ನು ಔಟ್ಸೋರ್ಸಿಂಗ್ ಮಾಡಿದ್ವಿ. ಇವತ್ತು ಅಷ್ಟೇ ಜನ ಡೈರೆಕ್ಟರ್ಸ್ ಇದ್ದಾರೆ, ಅದೇ ವ್ಯಕ್ತಿ ಇದ್ದಾರೆ, ಬೆಳ್ಳಿ ಕೂದಲಿನ ಬಂಗಾರಪ್ಪ. ಯಾಕಂದ್ರೆ ಅವ್ರ ತಲೆ ಮೇಲೆಲ್ಲ ಬೆಳ್ಳಿ ಕೂದಲು ಬಂದ್ಬಿಟ್ಟಿದಾವೆ ಈಗ. ಯಾಕೆ ಹೇಳ್ತಾ ಇದ್ದೇನೆ ಅಲ್ಲ ಇವೆಲ್ಲ ಅಂದ್ರೆ, ಇವರ ಉದ್ದೇಶ ಒಳ್ಳೇದಿದ್ರೆ ಖಂಡಿತವಾಗ್ಲೂ ಕೆಲಸ ಯಶಸ್ಸನ್ನು ಕಾಣ್ತದೆ. ಅವರು ಇವತ್ತು ಉದ್ದೇಶವನ್ನು ಒಳ್ಳೇದಿಟ್ಕೊಂಡಿದ್ದಾರೆ. ನಮ್ಮ ಜೊತೆ ಇರುವಂತಹ ನಮ್ಮ ಸಮಾಜದಲ್ಲಿ ಸಮಾಜಮುಖಿ ಕೆಲವು ಕೆಲಸವನ್ನು ಮಾಡುವಂತಹ ಪತ್ರಿಕಾ ಮಿತ್ರರಿಗೆ ಒಂದು ಜಾಕೆಟ್ ಅನ್ನು ಕೊಡಬೇಕು ಅಂತ, ಅದು ಮನಸ್ಸಿನಲ್ಲಿ ಮಳೆಗಾಲದಲ್ಲಿ ಕೊಡಬೇಕು, ಅದರ ಉಪಯೋಗ ಆಗ್ತದೆ ಅನ್ನೋದು. ಅದು ಬಿಟ್ಟು ಬೇರೆ ಏನು ಉದ್ದೇಶ ಇಲ್ಲವೇ ಇಲ್ಲ. ಆ ಉದ್ದೇಶ ಒಳ್ಳೇದಾಗ್ಬೇಕಂದ್ರೆ ನೀವೆಲ್ಲ ಬಂದಿದ್ದೀರಿ, ಕಡಿಮೆ ಸಂಖ್ಯೆಯಲ್ಲಿ ಬಂದಿರ್ಬೋದು. ನೀವೀಗ ಹದಿನೈದು ಹದಿನಾರು ಜನ ಅಷ್ಟೇ ಇದ್ದೀರಿ, ಮೂವತ್ತ್ ಮೂವತ್ತೆಂಟು ಜನ ಬರಬೇಕಿತ್ತು ಅಂತೇಳಿ ಹುಕ್ಕೇರಿ ಅವರು ಹೇಳಿದ್ರು ನನಗೆ. ಕಡಿಮೆ ಸಂಖ್ಯೆಯಲ್ಲಿ ಬಂದಿರ್ಬೋದು, ಅನಾನುಕೂಲತೆಗಳಿರ್ಬೋದು. ಆದ್ರೆ ನಾನು ಹೇಳೋ ಇಚ್ಛೆ ಅಂದ್ರೆ ಅನ್ನದಾನ ಸಮಿತಿಗೆ ಬೇರೆ ಯಾವುದೇ ಒಂದು ವೆಸ್ಟೆಡ್ ಇಂಟ್ರೆಸ್ಟ್ ಇಲ್ಲ. ಎರಡನೇದು, ನಿಮಗೂ ಕೂಡ ಪತ್ರಿಕಾ ರಂಗ ಅಂದ್ರೆ ನಿಮಗೆ ಒಂದೇ ಒಂದೇ ಒಳ್ಳೆಯ ಸುದ್ದಿಯನ್ನ ಒಳ್ಳೆಯದಾಗಿ ಬಿಂಬಿಸಬೇಕು, ಸುದ್ದಿಯನ್ನ ಅದಕ್ಕೆ ಪ್ರಖರತೆಯನ್ನ ನೀಡಬೇಕು, ಅದಕ್ಕೆ ನೈಜತೆಯನ್ನ ಕೊಡಬೇಕು ಅನ್ನೋ ಆಸೆ ನಿಮಗಿದೆ. ಕಟ್ ಅಂಡ್ ಪೇಸ್ಟ್ ವಿಧಾನದವರು ನೀವಲ್ಲ, ಅನೇಕ ಜನರಿದ್ದಾರೆ ಇವತ್ತು ಕಟ್ ಅಂಡ್ ಪೇಸ್ಟ್ ಮಾಡೋದು. ನೀವು ಕಳಿಸಿದ್ದನ್ನ ನನಗೆ ಕಳಿಸಿ, ನಾನು ಅದನ್ನು ಕಟ್ ಅಂಡ್ ಪೇಸ್ಟ್ ಮಾಡ್ತೇನೆ, ಫೋಟೋ ಆ ಕಡೆ ಈ ಕಡೆ ಮಾಡ್ತೇನೆ. ಆ ಆ ಆ ದಿನಗಳು ಹೋಗಿದಾವೆ ಈಗ. ಯಾಕಂದ್ರೆ ಒಂದು ಫೋಟೋ ಅಲ್ಲ, ನೂರಾರು ಫೋಟೋಗಳು ಸಿಗ್ತಾವೆ ಈಗ. ಒಬ್ಬ ವ್ಯಕ್ತಿ ನೂರಾರು ಫೋಟೋಗಳು ಸಿಗ್ತವೆ, ಕಾರ್ಯಕ್ರಮದ ನೂರಾರು ಫೋಟೋಗಳು ಸಿಗ್ತವೆ. ಆ ಫೋಟೋಗಳಲ್ಲಿ ಆಂತರ್ಯವನ್ನು ನಾವು ಕಾಣಬೇಕು.
ಅವರ ಆಂಗಿಕ ಭಾವನೆಯನ್ನು ತಿಳ್ಕೊಳ್ಬೇಕು, ಅವ್ರು ಹೇಳಿದ ಮಾತುಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಇವೆಲ್ಲವನ್ನು ಅರ್ಥ ಮಾಡ್ಕೋಬೇಕಂದ್ರೆ ನಾನು ಹೇಳಿದ್ನಲ್ಲ, ಸಂಶೋಧನೆ ಮತ್ತು ಅಧ್ಯಯನ ಖಂಡಿತವಾಗ್ಲೂ ಬೇಕು. ನೀವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದ ಸಲುವಾಗಿ ನಿಮ್ಮೆಲ್ಲರನ್ನ ಅನ್ನದಾನ ಸಮಿತಿಯ ಪರವಾಗಿ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ.
ಹೆಸರಿಗೆ ಹದಿಮೂರು ವರ್ಷದಿಂದ ಮೇಲೆ ಇದ್ದವ್ರು ಸ್ಕೂಲಲ್ಲೇ ಮತ್ತು ಇವ್ರು ಕೊಡೋ ಕಾರ್ಯಕ್ರಮ ಮಾಡೋರು ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಅವ್ರಿಗೆ
फुकट नाही आणि पैसे घेऊन.
ಅದು ಮೋದಿಯವ್ರು ಕೂಡ ಫ್ರೀ. ಈಗ ಪ್ರೈವೇಟಲ್ಲೇ ಅವೈಲೇಬಲ್ ಇದೆ. ಯಾರು ಅರ್ಜೆಂಟ್ ಇದೆ ಅವರು ತಗೋಬೋದು. ಕ್ಯಾನ್ಸರ್, ಗರ್ಭಾಶಯ ಕ್ಯಾನ್ಸರ್ ಅದು ತಗೊಂಡ್ರೆ ಅದು ದೊಡ್ಡ ಸಮಸ್ಯೆನೇ ಗರ್ಭಾಶಯ ಕ್ಯಾನ್ಸರ್. ಅದಕ್ಕೆ ಅದೊಂದು ಶಾರ್ಟ್ಲಿ ಹೇಳಿ ಬರೋದು.
ಹಾಂ, ಓಕೆ.